ಸಿಂಗಾರಿ.
ಓರಿ ಬರ್ರಿ.
ಸಿಂಗಾರಿ.
ಬರ್.
ಹ್ಞೂ, ನೀರು ತುಂಬ ಕುಡಿಯಕ್ಕೆ.
ಕುಡಿಯಾಕಿಲ್ಲ, ಇದು ಕಾಲು ತಕೊಂಬರ್ರಿ ಮೊದಲು. ಹೊರಗೆ ಹೋಗ್ರಿ, ಕಾಲು ತಕೊಂಬರ್ರಿ.
ಮೊಸರ ಕೊಡು. ಏ ಸಿಂಗಾರಿ.
ಓರೇ.
ಟಾವೆಲ್ ತುಂಬ, ಟಾವೆಲ್.
ಹಾಂ, ತಗೋರಿ.
ಸಿಂಗಾರಿ.
ಓರಿ.
ಕುಡಿಯಾಕ ನೀರು ತುಂಬಾರ.
ನೀರ ತರ್ತೇನೆ ರೀ, ತಗೋರಿ.
ಹಾಂ.
ಯಾಕ್ರಿ ಹಿಂಗ್ಯಾಕೆ ಡಲ್ ಆಗಿ ಬಂದ್ರಿ? ದಿವಸ ನಕ್ಕೊಂತ ಬರ್ತಿದ್ರಿ.
ಏನೂ ಇಲ್ಲ, ಆ ಬ್ಯಾಂಕ್ನಾಗ ಸಾಲ ಮಾಡ್ಯಾವಲ್ಲ, ಅವರು ಅಲ್ಲಿ ಫ್ಯಾಕ್ಟ್ರಿ ಮಟನೂ ಬಂದಿದ್ರು ಕೇಳಾಕ.
ಹ್ಞೂ ಹ್ಞೂ ಹೌದ್ರಿ?
ಹ್ಞೂ. ಇಲ್ಲಿ ಮತ್ತು ಮನೆಗದು ಬಂದಿದ್ದಾರನ ಅವರು?
ಅಯ್ಯೋ ಅಯ್ಯೋ, ಮನೆಗೆ ಬಂದಿಲ್ರಿ ಒಟ್ಟು ಅವ್ರು.
ಹಾಂ.
ಬಂದಿಲ್ಲ ಬಿಡ್ರಿ. ಆದ್ರೆ ನಾ ಮುಂಜಾಲಾಗ ಕದ ಹಾಕ್ಕೊಂಡು ಹೋಗಿನ್ರಿ.
ಹಾಂ.
ಅವಾಗ ಬಾಜು ಮನಿ ಮಲ್ಲವ್ವ ಹೇಳಿದಳು, ಇಲ್ರಿ ಅಕ್ಕಾರ ನೀವು ಎಲ್ಲಿ ಹೋಗಿದ್ರಿ, ಮತ್ತು ಜೀಪ್ ತೊಗೊಂಡು ಬಂದಿದ್ರಿ, ಒಂದು ಮೂರ್ನಾಲ್ಕು ಮಂದಿ ಬಂದು ಈ ಮನೆಯವ್ರು ಎಲ್ಲಿ ಹೋಗ್ಯಾರ ಅಂತ ಕೇಳಿದ್ರಿ, ಮತ್ತು ಏನು ಮನೋರಿ ನಮ್ಗೆ ಗೊತ್ತಿಲ್ಲ ಅಂತೇಳಿ ಅಂದ್ರಿ ಅಂತ ಹೇಳಿದ್ರು.
ಚಲೋ ಮೇಡಮ್, ಮತ್ತು ಇಲ್ಲ ಅಂತ ಹೇಳಲ್ಲ ಆಕೆ.
ಹ್ಞೂ, ಇಲ್ಲ ಅಂತ ಹೇಳ.
ಚಲೋ ಮೇಡಮ್.
ಹ್ಞೂ,
ಅಲ್ಲ, ಮತ್ತೆ ಏ ಮತ್ತೆ ಏನಾರ ಅಂದ್ರೆ ಅಂತ ಕೇಳ್ಬೇಕು.
ಏನು ಅವ್ರು ಕೇಳಿದ್ರೆ ಅಷ್ಟ ಅಂತ ನನ್ನ ಮತ್ತು ಇವ್ರು ಎಲ್ಲಿ ಹೋಗ್ಯಾರಿ ಅಂತ ಹೇಳಿ ಕೇಳಿದ್ರಂತ, ಮತ್ತು ಇಲ್ರಿ ನಮಗೇನು ಗೊತ್ತಿಲ್ಲ ಅಂತ ಹೇಳಿ ಕಳ್ಸಿನ್ವಾ ನಾನು ಅಂತ ಹೇಳಿದ್ರು.
ಹಾಂ. ಜೀಪ್ ಬಂದಿತ್ತಂತ ಅಂತ್ರ ಅಲ್ಲಿ ಬ್ಯಾಂಕಿಗೂ ಅಲ್ಲಿ ಫ್ಯಾಕ್ಟ್ರಿಗೆ ಜೀಪ ಬಂದಿತ್ತಂತ್ರ, ಅವರ ಬಂದವ್ರು ಇಲ್ಲಿ.
ಹ್ಞೂ, ಜೀಪ್ ಬಂದಿತ್ತಂತ. ಹ್ಞೂ, ಹೌದನ?
ಹ್ಞೂ.
ನನಗೂ ಗೊತ್ತಿಲ್ಲ, ಮತ್ತು ಅಲ್ಲಿ ಬಂದಿದ್ದು ನನಗೇನು ಗೊತ್ತಾಗ್ಬೇಕ. ಹ್ಞೂ,
ಹ್ಞೂ, ಇಲ್ಲ, ಅದನ್ನು ಸಾಲ ಕೇಳಕ್ಕೆ ಬಂದಿದ್ರು ಅವ್ರು.
ಸಾಲ ಕೇಳಾಕ ಬಂದಿದ್ರು.
ಏನು ಪಗಾರನೂ ಕಡಿಮೆ ಅದಾವು, ಹೆಂಗೆ ಸಾಲ ಹರಿದು ಅಂತ ಹದಿತ್ತು ನನಗೂ.
ಅವ್ರಿಗೆ ಹೇಳ್ಬೇಕಿಲ್ರಿ ಅಟ್ ಫ್ಯಾಕ್ಟ್ರಿ ಕೆಲಸದವ್ರಿಗೆ ಒಂದಿಟ್ಟು ಪಗಾರ ಹೆಚ್ಚಿಗೆ ಮಾಡಂತ ಹೇಳ್ರಲ್ಲ.
ಅವ್ನು ನನ್ನ ಒಬ್ಬನ ಸಂಬಂಧ ಹೆಂಗೆ ಹೆಚ್ಚಿಗೆ ಮಾಡ್ತಾರೆ ಅವರು?
ಹ್ಞೂ
ಹಾಂ, ಮಾಡ್ರೆ ಎಲ್ಲರದು ಮಾಡಬೇಕು, ಮತ್ತು ಅವ್ರದ್ದು ನೋಡ್ಕೋಬೇಕಲ್ಲ ಅವರು, ಲಾಭ ನಷ್ಟ ಅವ್ರದ್ದು ನೋಡ್ಕೊಂಡೆ ಹೆಚ್ಚಿಗೆ ಮಾಡೋರು ಅವರು.
ಹ್ಞೂ, ಹೌದಾ?
ಮತ್ತು ಹಂಗೆ ನನಗೆ ಒಬ್ಬಗೆ ಹೆಚ್ಚಿಗೆ ಕೊಡು ಅಂದ್ರೆ ಹೆಂಗೆ ಕೊಡತ್ತಾರ ಅವರು?
ಈಗ ನೋಡ್ರಿ ಹಂಗಾರ, ಈಗ ಮ್ಯಾಲ ಮ್ಯಾಲ ಖರ್ಚು ಭಾಳ ಬರತ್ತ. ಮೊದಲ ನಿಮ್ಮ ಹೆಲ್ತ್ ಸರಿ ಇಲ್ಲ ಅಂತೀರಿ ನೀವು, ಅಂತಾರದಾಗ ದುಡ್ದು ದುಡ್ದು ರಗಡಾಗತ್ತತಿ, ಏನು ಮಾಡೋದು?
ಏನು ಮಾಡೋನು ಈ ನಮ್ಮ ಹುಡುಗ, ದೊಡ್ಡ ಹುಡುಗ ಒಂದು ಕೆಲ್ಸಕ್ಕರ ಹತ್ತಿರ ಏನಾರ ಕೈಯಾಗ ದುಡ್ಡು ಆಕ್ಕಾವ.
ಕಷ್ಟನ ಬೈಲಾಗ್ವಾದ್ ನಮ್ದು. ಹ್ಞೂ
ಅವಂಗೋಟ್ ಏನಾರ ಎಲ್ಲಾರ ಕೆಲಸ ನೋಡಿ ಒಂದು ಕೆಲ್ಸಕ್ಕರ ಹಚ್ಚುನು ಅವನು.
ಅವಂದೇನು ಇನ್ನೂ ಕಲಿಬೇಕು ಅನ್ನೋದೈತೆ.
ಅದು ಕಲ್ಕೊಂತನೇ ಕೆಲಸ ಮಾಡ್ಕೊತ ಹೋಗಲಿಲ್ಲ. ಮತ್ತು ನಾ ಒಬ್ಬ ದುಡ್ದು ಹಾಕ್ಬೇಕಂದ್ರೆ ಎಲ್ಲಿಂದ ತರಲ್ಲ ಒಬ್ಬ? ಏನು ಅದು ಲಕ್ಷ ಗಂಟ್ಲೆ ಪಗಾರ ಕೊಡ್ತಾರ ನನಗೆ?
ಇಲ್ಲಿ ಬಿಡು, ಮತ್ತು ಇಷ್ಟೆಲ್ಲ ಮನ್ತನ ನೀನ ಸಾಗಿಸೋದು ನನಗೂ ಕಷ್ಟ ಆಕತಿ, ನೋಡಿ ನೋಡಿ ಜೀವ ಮರಗ್ತತಿ.
ಹಾಂ, ಮತ್ತು ಈ ಮನೆ ಹಾಕಿಸಿ ಲೋನ್ ತೆಗ್ಸೇವಿ, ಹಾಂ, ಶಾಲಿ ಹುಡುಗರು ಎಜುಕೇಷನ್ ಫೀ ಕಟ್ಟೇವಿ, ಮತ್ತು ಇದು ತಿನ್ನಾಕ ಉಣ್ಣಾಕ ಆರೋಗ್ಯ ಆರಾಮಿಲ್ಲ ದವಾಖಾನಿಗೆ ಎಷ್ಟು ಖರ್ಚು ಬರ್ತಾವೆ ನಿನಗೆ ಗೊತ್ತೈತಲ್ಲ.
ಹ್ಞೂ ಹ್ಞೂ ಅದಕ್ಕೆ ನಂದೇನು ನಾವು ತಿ ಉಪವಾಸ ಇರೋ ಅಲ್ವಾಕ ನಿಂದು ಹೆಲ್ತ್ ಮೊದಲು ಸರಿಯಾಗಿ ತೋರಿಸ್ಕೊ ನೀನು ಅಂತ ನನಗೆ ಹೊಟ್ಟೆಬ್ಯಾನಿ.
ಹ್ಞೂ, ಅದು ತೋರ್ಸಾಕನು ಮತ್ತು ರೊಕ್ಕ ಬೇಕೇ ಈಗ. ಅದಕ್ಕೆ ಅವನ ದೊಡ್ಡವನ ಎಲ್ಲಾರ ಕೆಲ್ಸಕ್ಕೆ ಹಚ್ಚುನ ಅಂದ್ರೆ ಒಟ್ಟು ನಮಗೂ ಒಟ್ಟು ಅನುಕೂಲ ಆಕಾನ.
ಅದ ಅದ ಅಷ್ಟ ಮಾಡಿ ರಾತ್ರಿ ನೋಡು, ಅವ್ನ ಮನಸ್ಸಿನಾಗ ಏನೈತೋ ಏನು ಕಲತ ಮತ್ತು ಸಾಯಿಬ ಆಗ್ಬೇಕು ಅನ್ನೋದಿದ್ರ ಮತ್ತೆ ಈಗೆಲ್ಲಿ ಕೆಲ್ಸಕ್ಕೆ ಹತ್ಬೇಕವ.
ಹ್ಞೂ, ನೀನು ಕಲ್ಕೊಂತ ಮಾಡಲಿಲ್ಲ ಮತ್ತು ಅವನ ತಲೆಯಾಗ ಟ್ಯಾಲೆಂಟ್ ಇತ್ತಂದ್ರೆ ಏನು ಮಾಡಿ ಕಲೀಲಿ.
ಈಗ ನೋಡ, ಹುಡುಗಿ ಮದ್ವಿ ಬಂದತಿ, ಆಮೇಲೆ ವಯಸ್ಸಕ್ಕೆ ಬಂದಾಳ, ಹುಡುಗಿನೂ ವಯಸ್ಸಕ್ಕೆ ಬಂದಾಳ, ಹುಡುಗಿ ಮದ್ವೆ ಮಾಡ್ಕೊಡ್ಬೇಕ, ಅವ್ರ ಮದ್ವೆ ಮಾಡ್ಬೇಕ, ಇಬ್ಬರು ಮದ್ವೆ ಮಾಡ್ಬೇಕ.
ಹ್ಞೂ, ಅವನು ಮತ್ತೆ
ನನಗೆ ಮ್ಯಾಲೆ ಮ್ಯಾಲೆ ನಂದು ಹೆಲ್ತ್ ಸರಿ ಇರಂಗಿಲ್ಲ. ಇಷ್ಟು ಪಗಾರದಾಗ ನಾ ಏನು ಮಾಡ್ಬೇಕು ಅನ್ನೋದ ಗೊತ್ತಾಗ್ವಾದ್ ನನಗೆ.
ಈಗ ಹುಡುಗರು ಎಲ್ಲಿಗ್ಯಾವ?
ಸಾಕ್ಷಿ ಮನ್ಯಾಗ ಅದಾಳ, ಮತ್ತು ಕುಮಾರ್ ಕಾಲೇಜ್ಗೆ ಹೋಗ್ಯಾರ.
ಹಾಂ, ಮತ್ತು ಅವ ಕುಮಾರ ಕಾಲೇಜ್ಗೆ ಹೋಗ್ಯಾನ?
ಹಾಂ, ಬರೋ ಟೈಮ್ ಆಗೈತಿ, ಬರ್ತಾರ.
ಏನು ಬರೋ ಟೈಮ್ ಐತಲ್ಲ ಅವಂದು. ಸಾಕ್ಷಿ ಏನು ಮಾಡತ್ತಾಳ ಕೇಳ, ಎಲ್ಲಿದಾಳ?
ಸಾಕ್ಷಿ ನಿಂದ್ರ, ಸಾಕ್ಷಿ ಬಾರ್ವಾ ಇಲ್ಲೇ, ನಿಮ್ಮ ಅಪ್ಪ ಕರ್ಯಾತ ನೋಡ.
ಏನಪ್ಪ ಕರೆದಂತಲ್ಲ?
ಯಾಕವಾ ಕಾಲೇಜ್ಗೆ ಹೋಗಿಲ್ಲ ಇವತ್ತ?
ಇಲ್ಲ ಪಪ್ಪ, ಮತ್ತು ಕಾಲೇಜ್ನಾಗೂ ಫೀ ತುಂಬನತ್ತಾರು. ನಾನು ಹೇಳಿ ಹೇಳಿ ಸಾಕಾತ.
ಹ್ಞೂ,
ಇವತ್ತು ತುಂಬ್ತೀವಿ ನಾ ತುಂಬ್ತೀರಿ ಅಂತಂದಂದ. ಮತ್ತು ಎಲ್ಲರೂ ಶಾಲೆ ಒಳಗೆ ಎಲ್ಲರೂ ತುಂಬ್ಯಾರ. ಅವ್ರ ಮುಂದೆ ನನಗೂ ಒಂಥರ ಸುಮಾರು ಆದಂಗೆ ಆಗೋದಕ್ಕೆ ಹೋಗ್ಲಿಲ್ಲ ಇವತ್ತು ನಾ.
ಹೌದಾ? ಅಲ್ಲ ಸಾಕ್ಷಿ, ಈಗ ನಂದು ಒಂದೇ ಪಗಾರ, ಅದು ಕಂಪ್ನಿದೈತಿ, ನನ್ನಂದ್ರೆ ಗೌರ್ಮೆಂಟ್ ಕೆಲಸ ಇಲ್ಲ. ಈಗ ಫೀ ಎಷ್ಟು ಕಟ್ಬೇಕು ಅನ್ನತ್ತಾರ ಅವರು? ಎಷ್ಟು ಐತೆ ಅವ್ರ ಫೀ?
ಹದಿನೈದು ಸಾವಿರ ರೂಪಾಯಿ ಐತಪ್ಪ.
ಹದಿನೈದು ಸಾವಿರ ರೂಪಾಯಿ ಫೀ ಐತೆ ಅದು.
ಹ್ಞೂ ಅಪ್ಪ.
ಅಯ್ಯೋ, ನಂದು ಒಂದು ತಿಂಗಳು ಪಗಾರ ಅಲ್ವಾ ಅದು?
ಈಗ ಬಡವ್ರ ಮಕ್ಕಳು ಕಾಲೇಜು ಕಲಿಯಾಕತ್ರ ಇಷ್ಟು ನಿಂದು ಪಗಾರ ಎಲ್ಲಿ ಹತ್ಬೇಕಾಕಿಗೆ? ಅದಕ್ಕ ಮತ್ತೆ ಏನ್ ಮಾಡೋದಿನ್ನ, ಎಷ್ಟು ಕಲ್ತೀವ ನೋಡುನ, ಏನಾರ ಅನುಕೂಲ ಮಾಡಿ ಫೀ ಕಟ್ಟುದಾರ ಕಟ್ಟುನ, ಇಲ್ಲ ಅಂದ್ರ ಮನ್ಯಾಗ ಇದ್ ಬಿಡುವಂತೆ.
ಏ ಹಂಗೇನು ಮಾಡೋದು ಬೇಡ, ನನಗೆ ತ್ರಾಸಾಗಲಿ. ಇನ್ನಟ ಇನ್ನಟ ಎಲ್ಲಾರ ಸಾಲ ಮಾಡಿ ಕಲ್ಸೋಣಂತ, ಮಗಳನ್ನೂ ಕಲ್ಸೋಣ, ಮತ್ತು ಅವನು ದೊಡ್ಡವನ ಕುಮಾರನ ಕಲ್ಸೋದಿಲ್ಲ.
ಹಾ,
ಹ್ಞೂ, ಮತ್ತು ಒಂದು ಕನ್ನಿ ಸುಣ್ಣ ಒಂದು ಕನ್ನಿ ಬೆಣ್ಣೆ ಆಗೋಲ್ಲ.
ಕಲ್ಸಾಕತ್ತೇವಿ. ಆತು, ನೀ ಹೇಳೋದು ಖರೆ ಐತಿ, ಆದ್ರ ಏನ್ ನೋಡೋದ್ ನೋಡಿ, ಈಗ ಬಡತನ ಬಾಳೆದಾಗ ಇಷ್ಟು ಪಗಾರದಾಗ ಏನ್ ನೀಗಿಸ್ತಿ ನೀನು?
ಹಾಂ, ಇರಲಿ,
ಏನ್ ನಿನ್ ಹೆಲ್ತ ಸರಿ ಇಲ್ಲ ಅಂತಿ.
ಏನು ಸಾಲ ಮಾಡು, ಅದು ಏನಾರ ನಾವು ಇದ್ರಿ ಆತು ಇರ್ಲಿಕ್ಕೂ ಆತು, ಒಟ್ಟು ಮಗಳನ್ನ ಸಾಲಿ ಕಲ್ಸೋಣ.
ಆತು
ಸಾಕ್ಷಿ, ನಿಮ್ಮ ಅಣ್ಣ ಕುಮಾರ್ ಎಲ್ಲಿ ಹೋಗ್ಯಾನ?
ಅವ ಕಾಲೇಜ್ಗೆ ಹೋಗ್ಯಾನ, ಈಗ ಬರೋ ಟೈಮ್ ಆಗೈತಿ.
ಬರೋ ಟೈಮ್ ಆಗೈತಿ.
ಹ್ಞೂ
ಹ್ಞೂ, ಅವಂದೇನು ಕತಿ ಹೇಳ್ತಾನೋ ಏನು ಬಂದು ಗುಂಡಿದ. ಹ್ಞೂ,
ಹ್ಞೂ ಅವ ಬೆಳಗ್ಗೆನ ಹೋಗ್ಯಾನ, ಈಗ ಬರ್ತಾನ ಈಗ.
ಬರ್ತಾನಲ್ಲ.
ಹ್ಞೂ
ಹ್ಞೂ, ಆಯ್ತು, ಏನಾರ ಅಟ್ ಹೊಟ್ಟಿಗೆ ಹಾಕು.
ಆತು, ಬರ್ಲಿ ಅದ ಈಗ ಬಾ, ಈಗ ಏನಾರ ತಿಂದ್ರ ಆತ.
ಹ್ಞೂ ಹ್ಞೂ,
ಹ್ಞೂ.
ಶಿವ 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 ಪರಮಾತ್ಮ.
ಯವ್ವ
ಬಾರಪ್ಪ ಕುಮಾರ, ಈಗ ಬಂದೆ. ಕೈಕಾಲು ತಕೊಂಬರೋಗ ಬಾಬಾ.
ಯವ್ವ, ಎಲ್ಲಿ ಕೈಕಾಲು ಹೊಟ್ಟೆ ಹಸದೈತಿ.
ಉನ್ನೊಂತೆ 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 ಕೈಕಾಲು
ಮೊದಲ ಏನಾರ ಕೊಡು ಹೋಗ, ನನಗೇನ ತೊಂಬರೋಕೆ ಮೊದಲು ಹೊಟ್ಟದೈತಿ.
ಏನು ನಾವು ಹುಡುಗ ಹೇಳ್ದ ಕೇಳೋದಿಲ್ಲ, ಕೈಕಾಲು ತಕೊಂಬಾರ ಅಂದ್ರ ಹಂಗ ಬರ್ತಾನೆ.
ಸಾಕ್ಷಿ ಅಪ್ಪ
ಅಪ್ಪ ಅದಾನ ಒಳಗ, ಅದಾನ ಒಳಗ ಬಂದಾನಪ್ಪ ಆಗ.
ಹಾಂ ಅದಾನು. ಹ್ಞೂ ಯವ್ವ ಲಘು ತಮ್ಮ ಬೇ,
ಓಪ ನಡ್ಕೋ ಶಕ್ತಿನೇ ಇಲ್ಲ ಮಗಗ. ಹಂಗ ಒಟ್ಟು ಅದು ಒಟ್ಟು ಕೈಕಾಲು ತಕೊಂಬಾರಯಪ್ಪ ಅಂದ್ರ ಕೇಳಾಕ ತಯಾರಿಲ್ಲ. ಮೊದಲು ನಾನು ಹೊಟ್ಟೆ ಹಸ್ತಂತಾನ. ಈಗ ಇವು ಅದಾವು ಚುನ್ಮರ್ದಾವು ತಿನ್ನು, ಮಧ್ಯಾಹ್ನ ಆಗಾಕ ಬಂದತಿ, ಅಟ್ ಅಡ್ಗೆ ಮಾಡಿ ಊಟಕ್ಕೆ ಕೊಡ್ತಾನೆ. ತಗೋ ತಿನ್ನೀಗ. ಹಾಂ ತಗೋಪ್ಪ ತಿನ್ನೀಗ.
ನಾ ಹೇಳಿದ್ದೇನೆ ಬೇ ಊಟ ಹಾಕೊಂಬ ಅಂತೇಳಿ.
ಊಟ ಹಾಕೊಂಬರಾಕ ಇನ್ ಇನ್ನೂ ಎರಡು ರೊಟ್ಟಿ ಹಾಕ್ಬೇಕು ನಾ.
ಚುನುಬರಿ
ಹೌದಾ?
ನಾವಲ್ಲಿ ಬೇ, ನನಗೆ ಬ್ಯಾಡ, ನಾ ಹೊರಗೆ ಹೋಗ್ತೇನೆ, ನಂಗೆ ರೊಕ್ಕ ಕೊಡು.
ಹಾಂ ಬ್ಯಾಡ, ಅದನ್ನು ಬಿಡು, ಮನ್ಯಾಗ ಮಾಡಿ ತಿನ್ನ. ಈಗ ಅಟ್ ಅಡ್ಗೆ ಮಾಡು ಮಟ್ಟ ತಡ್ಕೋ ಮನುಷ್ಯ ಹೆಂಗ? ಹಾಂ
ಅಲ್ಲಿ ಬೇ ಒಂದು ಮುಂಜಾನೆಗ ಹೋಗಿರ್ತೇನೆ ನಾನು.
ಹಾಂ
ಹಾಂ ಊರಿನ ಬಿಸಿಲ ಸಾಲಿ ಎಲ್ಲ ಕಲತ್ ಕಾಸ ಸುಸ್ತಾಗಿರ್ತೇನೆ ನಂಗೆ.
ಹ್ಞೂ
ಊಟ ಕೊಡ ಅಂದ್ರೆ ಚುನುಮರಿ ಕೊಡ್ತಾಳೆ ಆಕಿ.
ಚುನ್ಮರಿ ಅಂದ್ರೆ ಒಂದೆರಡು ತಿಂದ ಅಟ್ ಚಾ ಕುಡಿದ್ರ ಒಂದು ತಾಸು ತಡಿತೈತಿ ಮನುಷ್ಯ.
ಯವ್ವ ನಂಗೆ ಲಗುನ ಮಾಡ್ಕೊಡ್ಬೇಕಾ?
ಲಗುನ ಮಾಡಿ ಕೊಡ್ತಾನೆ, ಹಿಟ್ಟು ಒಂದು ಇರಾಕಿಲ್ಲ.
ಹಾಂ
ನಿಮ್ಮ ಅಪ್ಪಗೆ ಹೇಳೇನು ಜೋಳ ತೊಂಬ ಅಂತ ಹೇಳಿ.
ನಾವು ಅಪ್ಪ ಬರೀ ಇದ ನೋಡ, ಒಟ್ಟ ಮನ್ಯಾಗ ಏನೈತಿ ಏನಿಲ್ಲ ಗೊತ್ತಾರಂಗಿಲ್ಲ, ಬರೇ ಅಡ್ಡಾಡೋದು.
ಹ್ಞೂ ಅದ ಈಗ ಹ್ಞೂ
ಈ ಮಕ್ಳು ಯಾವ್ದಾರು ಸ್ವಲ್ಪ ರೊಕ್ಕ ಖರ್ಚು ಕೊಡ್ಬೇಕು, ಕಾಲೇಜ್ ಹೋಗ್ಯಾರು ಅನ್ನೋದು ಗೊತ್ತಿಲ್ಲ, ಬರೇನ ಇದನ್ನ.
ಹ್ಞೂ ಏನಿಲ್ಲ, ನಾ ರೊಟ್ಟಿ ಮುಂಜಾನೆಗ ಬಡ್ಯಾಕಿ ಹಿಟ್ಟಿಲ್ಲ ಅಂತೇಳಿ ಎಂಟು ದಿನ ಆತ್ ನಾ ಹೇಳಾಕತ್ತಿ. ನೀ ನೋಡ್ರಿ ಊಟ ಕೊಡಂತಿ. ಏನ್ ಮಾಡ್ಬೇಕು, ಪಗಾರನ ಆಗಿಲ್ಲ ಅಂತ ನಾನು ಹೊಳ ಮಳ ಕೇಳಿದ್ರ.
ಆಯ್ತು ಬೈ, ಅದಾಡಕ್ ಹೋಗ್ಬೇಡ, ಚುನ್ಮರಿ ತಿಂತೇನ.
ಹಾ ಇದ್ದಿದ್ದು ಮಾಡ್ಕೊಡ್ತಾನ ನೋಡಿ ನಿನಗ.
ಮುಂಜಾನೆ ಹಿಂಗದಾಳವ್ವ,
ಮುಂಜಾನೆ ಹಿಂಗ ಅಕ್ಕ ಸುಮ್ಮನೆ ಕುಂತೆ ನಾನು.
ನೀನ್ ತಿಂತಿ ತಗೋ ಒಂದೆರಡು.
ನಾವಲ್ಪ ಬ್ಯಾಡ.
ಹೇಳಿ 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 ರಗಡಾಕತಿ.
ಯವ್ವ ಸುಮ್ಮನೆ ಇರು ಬೇ.
ನೀನು ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂತ ಹೇಳ್ಕಾರ ಬಾಯ್ ಮಾಡ್ಕೊಂತ ಬರ್ತೀವಿ. ಒಂದು ಕೈಕಾಲು ತಕ್ಕೋದು ಗೊತ್ತಿಲ್ಲ, ಒಂದು ಉದನ್ ಕಡೆ ಹಚ್ಚೋದು ಗೊತ್ತಿಲ್ಲ. ಆ ಅಂತಾರ್ದಾಗ ನನಗೆ ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂತೀನಿ. ಇನ್ನೂ ಸಣ್ಣವಂತ ತಿಳಿದೀನಿ, ನಿನಗೂ ಗೊತ್ತಾಕತಿ. ಮದ್ವೆ ಮಾಡಿದ್ರೆ ನಿನಗೆ ಗೊತ್ತಾಕತಿ. ಬನ್ನ ಮಕ್ಕಳು ಮರಿ ಆದ್ರಿಂದ ಇನ್ನೂ ಸಣ್ಣವನ ಅಂತಿ. ಮದ್ವೆ ಮಾಡಿದ್ರೆ ನಾಲ್ಕು ಮಕ್ಕಳು ಹಿಡಿತಿದ್ದೆ.
ಯವ್ವ ನಾ ತಿನ್ಲೋ ಬ್ಯಾಡೋ?
ಇನ್ನ ನೋಡ ಏನ್ ಮಾಡ್ತೀವೋ ನನಗೂ ಗೊತ್ತಿಲ್ಲ. ಇಟ್ಟು ದಿವಸ ನಿಮ್ಮಪ್ಪ ದುಡದ ಹಗಲಿ ರಾತ್ರಿ ಕಲಿಸ್ಯಾನ, ಅದನ್ನ ಅರಿವು ಇಟ್ಕೋ, ನಮ್ಮನ್ನು ಚಲೋ ತಂಗ ನೋಡ್ಕೋ. ನೀನು ಎಲ್ಲಾರ ಕಂಪ್ನ್ಯಾಗ ಕೆಲ್ಸಕ್ಕೆ ಹತ್ತೆ, ಕೆಲ್ಸಕ್ಕೆ ಹತ್ತಿಕಾರ ಅಟ್ ತಂಗಿನ ಅಟ್ರನ್ನು ಕೂಡ ನೋಡ್ಕೊಂಡ ನಿನಗೆ ಮದ್ವೆ ಮಾಡ್ಕೊಂಡು ಹೆಂಡ್ರ ಮಕ್ಕಳು ಸಲುವುದು ನಿನ್ಗೆ ಗೊತ್ತಾಕತಿ.
ನಿಮ್ಮ ಅಪ್ಪ ಹಂಗ ಮಾಡ್ಯಾನ ಇಟ್ಟಿದನ.
ಹಂಗಾರ ಆಯ್ತು, ನನಗೂ ಮದುವೆ ಮಾಡ್ರಿ, ಆಮ್ಯಾಗ ನಾನು ಕೆಲ್ಸಕ್ಕೆ ಹೋಕ್ಕೇನೆ.
ಆತ ಕೆಲಸಕ್ಕೆ ಹೋಗು, ಗೊತ್ತಾಕತಿ. ನೀನು ಹೆಂಗೆ ಬಡತನ ಹೆಂಗೆ ಸೋಸ್ಬೇಕು ಅನ್ನೋದು ನಿನಗೂ ಗೊತ್ತಾಕತಿ.
ಅಲ್ಲ ಬೇ, ನನಗೆ ಮದುವೆ ಮಾಡ್ರಿ ಇವತ್ತ, ನಾ ಕಾಲೇಜ್ ಬಿಡ್ತೇನೆ, ಇವತ್ತ ಕಾಲೇಜ್ ಬಿಡ್ತೇನೆ.
ಹ್ಞೂ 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 ಓಕೆ ಅಲ್ಲ, ಅಷ್ಟು ಮಾಡ.
ನಂಗೆ ನಾಳೆ ಮದುವೆ ಮಾಡ್ರಿ, ನಾಳೆ ದಿನ ನಾನು ಕೆಲ್ಸಕ್ಕೆ ಹೋಕ್ಕೇನೆ. ಹಾಂ, ನಾ ಹೊಕ್ಕೇನ್ ತಗೋ, ಹೊಕ್ಕೇನ್ ತಗೋ,
ನಿಮ್ಮ ಅಪ್ಪಂದು ಭಾರ ತಳಗ್ ಮಾಡ. ಇಟ್ಟು ದಿವ್ಸ ದುಡ್ದು ದುಡ್ದು ರಗಡಾಗೈತಿ ನಿಮ್ಮ ಅಪ್ಪಗ.
ಆಯ್ತು ತಗೋ, ನಾ ಹೊಕ್ಕೇನೆ.
ಏ ಕುಮಾರ, ನಿಮ್ಮ ಅಪ್ಪ ಅದಾನ, ಅಟ್ ಬೇಕಾಗಿ ಮಾತಾಡಂತೆ ನಿಂದ್ರ.
ಏ
ಮತ್ತೆ ಎಲ್ಲಿ ಹೋಗವ್ ನೀನ? ಮಲ್ಕೋ ಅಡ್ಡಾಡಕ ಹೋಗವನ
ಏ ಎಷ್ಟು ಏ ಎಷ್ಟು ಗದ್ದಲ ಮಾಡತ್ತೀರೋ? ಒಂದು ತಾಸು ಮಕ್ಕೋಕು ಬಿಡವಲ್ರಲ್ಲ ನೀವು. ಏನಾಯ್ತು ಈಗ ಎಷ್ಟು ಬಾಯ್ ಮಾಡತ್ತೀರಿ ಅಟ್ರು?
ನೀ?
ಏ ಎದಕ್ಕೆ ಬಾಯ್ ಮಾಡತ್ತೀರೋ ಆಗಳಿಂದ? ಒಂದು ತಾಸು ಮಲ್ಗೋಕು ಬಿಡೋದಿಲ್ಲಲ್ವ ನೀವು?
ನೀನು ಹಗಲಿ ರಾತ್ರಿ ಕೂಡ ಕೆಲಸ ಮಾಡಿ ಬಂದ ಮಲ್ಕೊಂಡಿ ಒಂದ್ ತಾಸ ಬಂದ ಹಿಟ್ಟಿಲ್ಲ ರೊಟ್ಟಿ ಬಡಿಯಾಕ, ರೊಟ್ಟಿ ಬಡ್ದು ಕೊಡು, ಊಟ ಮಾಡಿ ಊಟಕ್ಕೆ ಹಚ್ಚಿ ಕೊಡು ಅಂತ ಕೇಳ್ತಾನ. ಆ ಏನ್ ಮಾಡುದ? ಹಗಲಿ ರಾತ್ರಿ ದುಡ್ದು ಬಂದಾರ ಕಷ್ಟ ಏನ್ ಅನ್ನೋದು ಅವ್ರಿಗೆ ಅರಿವಿಲ್ಲ. ಅದಕ್ಕ ನಿಮ್ಮ ಅಪ್ಪದನು ಮಾತಾಡ ಅವಂಗ ಅವ್ನ್ ಕೂಡ.
ಏ
ಯಪ್ಪ ನೋಡು, ಅವ್ವ ಬ ನಾ ಬಂದ ತಕ್ಷಣ ಹೆಂಗೆ ಬೇಕಾದಂಗೆ ಬಾಯಾಗ ಬಂದಂಗೆ ಬಯಾಕತ್ತಾಳಕ್ಕಿ. ಊಟ ಹಾಕೊಡಂದಿದ್ದು ಅಷ್ಟೇ, ಸಿಕ್ ಸಿಕ್ಕಂಗ ಬಯಾಕತ್ತಾಳ. ನಾ ಕಾಲೇಜ್ಗೆ ಹೋಗ್ಬೇಕು ಬೇಡ? ಏ ನನಗೆ ನಾಳೆ ಮದುವೆ ಮಾಡ್ರಿ, ಇಲ್ಲ ನಾನು ನಿನ್ನ ಜೋಡಿ ಕೆಲ್ಸಕ್ಕೆ ಬರ್ತೇನೆ ಎಲ್ಲಾರ.
ಆ, ನೀವು ನಿಮ್ ನಿಮ್ ಗದ್ದಲದಾಗ ನಮ್ ಗದ್ದಲದಾಗ ಹುಡುಗಿ ಬಾಳೆ ಏನ್ ಮಾಡ್ತೀರಿ ನೋಡ. ಫೀಸ್ ಕಟ್ಟುದೈತಂತ ಮನ್ಯಾಗ ಕೂತಾಳ.
ಅಲ್ಲ, ಆಕಿದು ಫೀಸ್ ಕಟ್ಟೋಣಂತ ಏನಿಲ್ಲ ನಿನಗೆ.
ನೀವೇನ್ರ ಕಟ್ಲಿಲ್ಲ ನಾನು ಹೋಗೋದಿಲ್ಲ ನಮ್ಮ ಕಾಲೇಜಿಗೆ. ಇನ್ಮೇಲಿಂದ ಮಾಸ್ತರ್ ಭಯ ಆತ ನಮ್ಮ ಕಾಲೇಜ್ನ.
ಯಪ್ಪ ಯಪ್ಪ, ನನ್ನ ಮಾತು ಕೇಳಿಲ್ಲ. ಏನಂತಂದ್ರೆ ತಂಗಿ ಇನ್ನ ಸಾಲಿ ಹೋಗೋದು ಬೇಡ. ಯಾಕಂದ್ರೆ ಈಗ ಆಕಿ ಮದುವೆ ವಯಸ್ಸಿಗೆ ಬಂದಾಳ, ಆಕಿನ ಮದುವೆ ಮಾಡ್ಬಿಡೋಣ.
ಹ್ಞೂ
ಹಾ, ಆಕಿ ಸಾಲಿ ಹೋಗೋದು ಬೇಡ. ಯಾಕಂದ್ರೆ ಹೆಣ್ಣು ಹೆಣ್ಣು ಹುಟ್ಟೈತೆ, ಯಾವಾಗಾದ್ರೂ ಗಡಿಗೆ ಮುಸುರು ತೊಳಿದನ, ಹೌದಾ? ಹೆಂಗಾರ ಮಾಡಿ ಆಕಿನ ಮದುವೆ ಮಾಡಿ ನನ್ನ ಸಾಲಿ ಫೀ ಕಟ್ ಮೊದಲು. ಯಾಕಂದ್ರೆ ನಾ ಕಾಲೇಜ್ಗೆ ಹೋಗ್ಬೇಕು, ದೊಡ್ಡ ಆಫೀಸರ್ ಆಗ್ಬೇಕು.
ಏ ಬ್ಯಾಡಪ್ಪ, ಹೆಣ್ಣು ಒಂದು ಗಂಡಿಗೊಂದು ಭೇದ ಭಾವ ಮಾಡೋದು ಬೇಡ. ಹೆಣ್ಣು ಅಷ್ಟೇ ಗಂಡು ಅಷ್ಟೇ. ಕುಮಾರ ನೋಡಪ್ಪ, ನನಗೆ ಎಷ್ಟು ಬೇಕಾದ ತ್ರಾಸ ಆಗಲ್ಲ. ಅದು ಆಕಿದು ಸಾಲಿ ಫೀ ಕಟ್ತಾನೆ, ಸಾಲ ತೆಗೆದಾರು ಕಟ್ತಾನೆ. ಆಕಿ ಕಲೀಲಿ, ನೀನು ಕಲಿ, ಇಬ್ಬರು ಕಲೀರಿ. ನಂಗೆ ನೀವು ಎರಡೂ ನನ್ನ ಕಣ್ಣು ಇದ್ದಂಗೆ ಇದೀರಿ. ನನಗೆ ತ್ರಾಸ ಆರೋಗತ್ತೆ ಯಾಕೆ? ನಾ ಬೇಕಾದ್ರೆ ಮನೆ ಮಾರುವಲ್ಲಿ ಏನಾರು ಮಾಡುವಲ್ಲಿ, ನೀವಿಬ್ಬರು ಕಲೀರಿ.
ಅಲ್ಲಪ್ಪ, ನಿನ್ನ ತ್ರಾಸ ನನಗೂ ನೋಡಕ್ಕಾಗತ್ತಿಲ್ಲ. ಅದಕ್ಕೆ ನಾ ಏನು ಹೇಳತ್ತೀನಿ, ತಂಗಿನ ಸಾಲಿ ಬಿಡಿಸ್ಬಿಡುನ, ಆಕಿನ ಮದುವೆ ಮಾಕು ಕೊಟ್ಬಿಡುನ. ಆಕೆ ಸಾಲಿ ಕಲಿದ್ ಬೇಡ. ನನ್ಗೆ ಕಾಲೇಜ್ ಫೀ ಕಟ್ಟ, ನಾನು ದೊಡ್ಡ ಆಫೀಸರ್ ಆಗಿ ನಿಮ್ಮನ್ನೆಲ್ಲ ನೋಡ್ಕೋತೇನೆ.
ಅಲ್ಲ, ಆಕಿ ಕಲಿತಾಳಲ್ಲ.
ಅದಂಗಕ್ಕೈತಿ ನಾನು ಕಲ್ಯಾಕೇನ.
ಹ್ಞೂ
ಇಲ್ಲ ನೀವು ಕಲ್ಸಲ್ಲ ಅಂದ್ರೆ ಹೇಳ್ಬಿಡ್ರಿ, ನಾ ಕೆಲ್ಸಕ್ಕೆ ಹೋಗಿ ನಿಮ್ ನೋಡ್ಕೋತೇನೆ, ಕೆಲ್ಸಕ್ಕಾರ ಹೋಕೇನ.
ನೋಡು, ಹೆಣ್ಮಕ್ಳು ನಮ್ಮನ್ನು ಜೋಪಾನ ಮಾಡೋದು ಸರಿ ಅಲ್ಲಪ್ಪ ಕುಮಾರ. ಹ್ಞೂ
ಆಯ್ತಪ್ಪ, ನೀ ಹೆಂಗಂತಿ ಹಂಗ ನಾನು. ನೀ ಕಲಿ ಅಂದ್ರೆ ಕಲಿತೇನೆ, ಬೇಡ ಅಂದ್ರೆ ನಿನ್ ದುಡಿ ದುಡಿಯಾಕ ಬರ್ತೇನೆ ಅಷ್ಟೇ.
ಇಷ್ಟು ಜಲ್ದಿ ಮದ್ವೆ ಮಾಡ್ತೀನಿ ಅಂದ್ರೆ ನಾ ಅಂತ್ರ ಮದ್ವೆ ಆಗೋದಿಲ್ಲ ಈಗ.
ನೋಡಪ್ಪ, ಹಂಗಾದ್ರೆ ಈಗ ತಂಗಿನ ನೀ ಏನ್ ಮಾಡ್ತಿ, ಸಾಲಿ ಸಾಲಿಗೆ ಕಳ್ಸ್ತಾನ ಆತಿ, ಆಕಿನ ಸಾಲಿ ಕಲಸ.
ಹ್ಞೂ ಹ್ಞೂ
ಹಂಗಾದ್ರೆ ನಾಳೆ ನಾನು ನಿನ್ ಜೋಡಿ ಕೆಲ್ಸಕ್ಕೆ ಬರ್ತೇನೆ. ಮೊದಲು ನನ್ನ ಮದ್ವೆ ಮಾಡ್ಬೇಕು. ಹಂಗಂದ್ರ ನಾನು ನಿನ್ ಜೋಡಿ ಕೆಲ್ಸಕ್ಕೆ ಬರ.
ಅಂತ ನೀನು ಮದುವೆ ಮಾಡಿ ಕೆಲ್ಸಕ್ಕೆ ಬರೋ ಏನು ಕೆಲ್ಸಕ್ಕೆ ಐತಿ ಮದುವೆ ಮಾಡ್ಕೋತೀವ?
ಅವ್ ಕೆಲ್ಸಕ್ಕರ ಹತ್ತಲಿ,
ನೀ ಹೆಂಗಂತಿ ಹಂಗ.
ಹ್ಞೂ
ಮೊದಲ ನನಗೆ
ಕೆಲಸಕ್ಕರ ಹತ್ತಲಿ, ನಾ ಮದಿ ಮಾಡೋಣಂತ.
ಹ್ಞೂ ಅದಕ್ಕೆ
ಯವ್ವ ಲಘುನ ಮದ್ವೆ ಮಾಡ್ಬೇಕ, ಕೆಲ್ಸಕ್ಕೆ ನಾ ನಾಳೆಯಿಂದ ಹೋಗ್ತೇನೆ.
ಏ
ನೀ ನಾಳೆರ ಹತ್ತ ನಮ್ಮಪ್ಪ ಒಂದು ಪಗಾರ ಬರ್ಲಿ, ಎರಡು ಪಗಾರ ಬರ್ಲಿ, ಹೆಣ್ಣು ಕೊಡ್ಬೇಕು ಇನ್ನ.
ಏ ಅಂತರ ಅಲ್ಲೇ ಅಲ್ಲಲ್ಲ, ನಮ್ಮ ಫ್ಯಾಕ್ಟ್ರ್ಯಾಗ ನಮ್ಮ ಸಾಹೇಬ್ಗೆ ಹೇಳಿ ಇವನು ಅಲ್ಲೇ ಕೆಲ್ಸಕ್ಕೆ ತೊಗೊಂಡ್ಬಿಡ್ತಾನಂತ.
ಹ್ಮ್ ಹ್ಮ್ ಹಾಂ ಅಷ್ಟ ಮಾಡು, ಇಬ್ರು ಒಂದ ಕಡೆ ಕೆಲಸ ಮಾಡುತ್ರೆ.
ಅಂದ್ರೆ ಕೆಲ್ಸಕ್ಕೆ ಹತ್ತು ನೀವು ಮೊದಲ, ಆಮೇಲೆ ಮದುವೆ ಮಾಡೋಣಂತ.
ಹ್ಮ್
ಕನ್ಯಾ ನೋಡ್ಬೇಕಲ್ಲ ಮತ್ತೆ.
ಹಾ ನೋಡ್ಬೇಕು.
ಹ್ಞೂ
ಏಕದಮ್ ನಾಳೆ ನೀ ಕೆಲ್ಸಕ್ಕೆ ಹತ್ತಿರ ನಾಳೆ ಮದ್ವಿ ಮಾಡಂತಂದ್ರ ಆಗುದಿಲ್ಲ. ನಮ್ಮ ಕೈಯಾಗ ಏನು ಕಟ್ಕೊಂಡು ಇಷ್ಟು ಗಳಿಸಿ ಇಟ್ಟಿಲ್ಲ ನಿಮ್ಮ ಅಪ್ಪ.
ಹ್ಞೂ ಮತ್ತು ಅವರು ಕನ್ಯಾ ಕೇಳ್ತಾರೋ, ಹುಡುಗಿ ಏನು ಮಾಡ್ತದಂತ ಕೇಳ್ತಾರೆ, ಅವಾಗ ಏನು ಹೇಳ್ತಿ?
ಹ್ಮ್ ಅದ ಕೇಳುನ ಅಲ್ಲೇ ಹಿಂದೆ ಯಾವ್ದೋ ಊರಾಗ ಐತಂತ ಹೋಗಿ ನೋಡಿ ಬಂದು ಟೈಮ್ ಹಿಡಿತೈತಿ, ನೋಡುನ ಕೇಳುನ.
ಹ್ಞೂ ಹ್ಞೂ ಈಗ ನಾಯಿಂದ ಅವ್ನು ಕೆಲ್ಸಕ್ಕೆ ತೊಗೊಂಡು ಹೋಗಿಬಿಡ್ತಾನೆ ಅಲ್ಲಿ.
ನಾಳೆ ಕೆಲ್ಸಕ್ಕೆ ತಗೊಂಡು ಹೋಗೇ ಬಿಡಿ, ನೀ ಬಿಡ ಬೇಡ. ಉಡಾ ಹುಡುಗರು ಕೂಡ ಅಡ್ಡಾಡಕ್ ಕಲ್ತಾ ಇಟ್ಟು ಮಾತಾಡಕ್ ಕಲ್ತಾನ.
ಆಯಿತು, ಅಷ್ಟ. ಹ್ಞೂ ಅಷ್ಟು ಮಾಡಿರಿ, ನಡ್ರಿ ನಡ್ರಿ, ಊಟ ಹಚ್ಕ ನಡ್ರಿ.
ಆತ್ ನಡಿ ಊಟ ಮಾಡೋಗ್ರಿ.
ಅಂತಿಂತ ಸಾಲಿಗೆ ಹೊಂಟಿ.
ಹ್ಞೂ ಅತ್ತೆ.